ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬ್ರೇಕ್ಫಾಸ್ಟ್ಗೆ ಕ್ವಿಕ್ ಆಗಿ, ಈಸಿಯಾಗಿ, ತುಂಬಾ ಟೇಸ್ಟಿಯಾಗಿ ನಾವು ಬ್ರೆಡ್ ಆಮ್ಲೆಟ್ನ ಮಾಡ್ತಿದ್ದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಪಾತ್ರೆಗೆ ಆಮ್ಲೆಟ್ ಮಾಡ್ಕೊಳ್ಳೋಕೆ ಏನೇನ್ ಬೇಕೋ ಅದನ್ನ ಹಾಕೋತಿದೀವಿ. ಈರುಳ್ಳಿಯನ್ನ ಹಾಕೊಂಡಿದೀವಿ, ಚಿಕ್ಕದಾಗಿ ಹೆಚ್ಚಿರುವಂತದ್ದು. ಹಾಗೆ ಸ್ವಲ್ಪ ಶುಂಠಿಯನ್ನ ಹಾಕೊಂಡಿದೀವಿ, ಸ್ವಲ್ಪ ಟೊಮ್ಯಾಟೊ, ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಇದಕ್ಕೆ ನಾವು ಐದು ಮೊಟ್ಟೆಯನ್ನ ಬಳಸ್ತಿದೀವಿ. ಒಂದೊಂದಾಗಿ ಮೊಟ್ಟೆಯನ್ನ ಒಡೆದು ಹಾಕ್ತಿದೀವಿ. ನೀವು ಪ್ಲೇನ್ ಆಗಿ ಕೂಡ ಈ ರೀತಿ ಬ್ರೆಡ್ ಆಮ್ಲೆಟ್ನ ಮಾಡ್ಕೋಬಹುದು. ನೀವು ನಿಮ್ಗೆ ಇಷ್ಟವಾದ ತರಕಾರಿಯನ್ನು ಕೂಡ ಇದರ ಜೊತೆ ಸೇರ್ಸ್ಕೋಬಹುದು. ಹಾಗೆ ಮಶ್ರೂಮ್ನ ಸೇರ್ಸ್ಕೋಬಹುದು. ಮಶ್ರೂಮ್ ಜೊತೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಐದು ಮೊಟ್ಟೆಯನ್ನ ಹಾಕೊಂಡಿದ್ದೀವಿ. ಈಗ ಇದನ್ನ ಮಿಕ್ಸ್ ಮಾಡ್ಕೋತೀವಿ. ಅದಕ್ಕಿಂತ ಮೊದಲು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀವಿ. ಹಾಗೆ ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಿದೀವಿ. ಸ್ವಲ್ಪ ಅರಿಶಿನವನ್ನ ಹಾಕೊಳ್ತಿದೀವಿ. ಹಾಗೆ ಒಂದ್ ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಅಂದ್ರೆ ಪೆಪ್ಪರ್ ಪೌಡರ್ನ ಹಾಕೋತಿದೀವಿ. ಇದನ್ನ ಮಿಕ್ಸ್ ಮಾಡ್ಕೊಳ್ತಿದೀವಿ. ಬ್ರೇಕ್ಫಾಸ್ಟ್ಗೆ ತುಂಬಾ ಕ್ವಿಕ್ ಆಗಿ ಈಸಿಯಾಗಿ ಈ ರೆಸಿಪಿನ ಮಾಡ್ಕೋಬಹುದು. ನೀವು ತರಕಾರಿ ಇಲ್ಲದೆ ಕೂಡ ಇದನ್ನ ಮಾಡ್ಕೋಬಹುದು. ಈಗ ನಾವು ಒಂದು ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕೋತಿದೀವಿ. ಎಣ್ಣೆಯನ್ನ ಆದಷ್ಟು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಫೋಲ್ಡ್ ಮಾಡೋಕ್ಕೂ ಕೂಡ ಈಸಿ ಆಗತ್ತೆ. ಈಗ ಆಮ್ಲೆಟ್ನ ಇಡೀ ತವಾಗೆ ನಾವು ಸ್ಪ್ರೆಡ್ ಮಾಡ್ಕೋತಿದೀವಿ. ನಾವಿಲ್ಲಿ ಎರಡು ಬ್ರೆಡ್ನ ಇಡ್ತಿರೋದ್ರಿಂದ ಇಡೀ ತವಾಗೆ ನಾವು ಆಮ್ಲೆಟ್ನ ಹಾಕೊಂಡಿದ್ದೇವೆ. ಎರಡು ಬ್ರೆಡ್ನ ನಾವು ಬ್ರೆಡ್ನ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ. ಈ ರೀತಿ ಎರಡು ಕಡೆ ಬೇಯಿಸಿ ಇಟ್ಕೊಂಡಿದೀವಿ. ಸ್ವಲ್ಪ ಹೊತ್ತು ತುಪ್ಪ ಹಾಕಿ ಫ್ರೈ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎರಡು ಬ್ರೆಡ್ನ ಆ ಕಡೆ ಈ ಕಡೆ ಎರಡು ಕಡೆ ಒಂದೊಂದು ಬ್ರೆಡ್ನ ಇಟ್ಕೊಂಡಿದೀವಿ. ನೀವು ಒಂದೇ ಬ್ರೆಡ್ ಅನ್ನು ಕೂಡ ಹಾಕೋಬಹುದು. ಈಗ ಎಕ್ಸ್ಟ್ರಾ ಆಮ್ಲೆಟ್ ಏನಿದೆಯೋ ಅದನ್ನ ಈ ರೀತಿ ಒಳಗಡೆ ನಾವು ಫೋಲ್ಡ್ ಮಾಡ್ತಿದೀವಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾವು ತರಕಾರಿಯನ್ನ ಜಾಸ್ತಿ ಬಳಸಿರೋದ್ರಿಂದ ತುಂಬಾ ಚೆನ್ನಾಗಿ ಫೋಲ್ಡ್ ಮಾಡೋಕೆ ಆಗಲ್ಲ, ಕಟ್ಟಾಗತ್ತೆ. ನೀವು ಪ್ಲೇನ್ ಆಗಿ ಕೂಡ ಮಾಡ್ಕೋಬಹುದು. ಈ ರೀತಿ ಫೋಲ್ಡ್ ಮಾಡಿ ಇನ್ನೊಂದ್ ಸತಿ ಇದನ್ನ ಫೋಲ್ಡ್ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿ ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಬ್ರೆಡ್ ಆಮ್ಲೆಟ್. ಈಸಿಯಾಗಿ ಟೇಸ್ಟಿಯಾಗಿ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬಹುದು. ನಾವಿದ್ನ ಟ್ರಯಾಂಗಲ್ ಶೇಪ್ ಅಲ್ಲಿ ಕಟ್ ಮಾಡ್ತಿದ್ವಿ, ತುಂಬಾ ಈಸಿಯಾಗಿ ತಿನ್ಬೋದು ಅನ್ನೋ ಕಾರಣಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again, thanks for watching.